ಯಾರು ಊಟ ಹಾಕಿದ್ರು ಹೆಂಗೆ ಊಟ ಹಾಕಿದ್ರು ಯಾಕೆ ಹುಟ್ಟಾಕಿದ್ರು ಅಂತ ಗೊತ್ತಿಲ್ಲ ಅದರ ಅದನ್ನೇ ಇವಾಗ ನಮ್ಮ ರಂಗಾಯಣ ರಘುವಣ್ಣ ಅವರು ಮಾತಾಡ್ತಾರೆ ಹೆಂಗೆ ಮಾತಾಡಿದ್ರು ಅಂದರೆ ಸಿನಿಮಾ ನೀವು ಮೋಸ್ಟ್ ಕೇಳಿಸ್ಕೊಂಡಿರ್ತೀರಾ ಇಂಡೈರೆಕ್ಟಾಗಿ ನೀವೇ ಬಯೋ ವಾರ್ ಡಿಕ್ಲೇರ್ ಮಾಡ್ದಂಗೆ ಅಂತ ಸಿ ಹಂಡ್ರೆಡ್ ಪರ್ಸೆಂಟ್ ಇಸ್ ಎ ಬಯೋ ವಾರ್ ಏನು ನಡೀತಿದೆಯೋ ಅದು ಗೊತ್ತಿಲ್ಲ ಇದರಿಂದ ಸುಮಾರು ಮಕ್ಕಳು ಸ್ಟೂಡೆಂಟ್ಗಳು ಬದುಕಾಳಾಗ್ಬಾರ್ದು ಇನ್ಫ್ಯಾಕ್ಟ್ ನೀವು ನೋಡಿರ್ತೀರ ತ್ರಿಪುರ ಅಲ್ಲಿ ಎರಡೂವರೆ ಸಾವಿರ ಜನ ಮಕ್ಕಳಿಗೆ ಎಚ್ ಐ ವಿ ಹೆಣ್ಮಕ್ಳಿಗೆ ಐದೂವರೆ ಸಾವಿರ ಜನ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿ ಇಡೀ ಲೈಫೇ ಸ್ಪಾಯಿಲ್ ಆಗಿದೆ ಎಸ್ಪೆಷಲಿ ಈ ಥರದ ಡ್ರಗ್ಗು ಯೂಸ್ ಮಾಡೋರು ಒಂದೇ ನೀಡ್ಲಲ್ಲಿ ನಾಲ್ಕೈದು ಜನ ತೊಗೋಬೋದು ಅದು ಗಂಡು ಮಕ್ಕಳು ಹೆಣ್ಮಕ್ಳು ನಾಲ್ಕೈದು ಜನ ತೊಗೊಂಡು ಆ ಒಂದು ಆ ನೀಡ್ಲಿ ಎಕ್ಸ್ಚೇಂಜಲ್ಲಿ ಯಾರೋ ಒಬ್ಬರಿಗೆ ಎಚ್ ಐ ವಿ ಇದ್ರೂ ಬೆಂಗಳೂರಲ್ಲೂ ಎಚ್ ಐ ವಿ ಶುರುವಾಗುತ್ತೆ ಯಾರಿಗೆ ಸ್ಟೂಡೆಂಟ್ಸ್ಗೆ ಪಾಪ ಅವ್ರೇನೂ ತಪ್ಪು ಮಾಡಿರಲ್ಲ ಯಾವ ಥರದ ಆ ಫಿಸಿಕಲ್ ಕಾಂಟ್ಯಾಕ್ಟ್ಸ್ಗೂ ಹೋಗಿರಲ್ಲ ಓನ್ಲಿ ಬಿಕಾಸ್ ಆಫ್ ದ ಸಿರಿಂಜ್ ದೊಡ್ಡ ಮಟ್ಟದ ಒಂದು ಮನುಷ್ಯ ಬದುಕದೇ ಇರೋವಂಥ ಒಂದು ಕಾಯಿಲೆ ತುತ್ತಾಗ್ತಾರೆ ದಟ್ ಈಸ್ ಎಚ್ ಐ ವಿ ಓದೋ ಮಕ್ಕಳಿಗೆ ಅದು ಹಾಕೂಡ್ದು ನನಗೂ ಮಕ್ಕಳಿದ್ದಾರೆ ಸೊ ಹಂಗಾಗಿ ಅಥವಾ ಪೇರೆಂಟ್ಸ್ ಯಾರನ್ನು ನೋಡ್ತಾ ಇದ್ದರೆ ನಿಮಗೂ ಒಂದು ರಿಕ್ವೆಸ್ಟು ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲೂ ಕೂಡ ಯಾರೋ ಒಬ್ಬ ಮಗನೋ ಮಗಳೋ ಶುರು ಮಾಡ್ತಾರೆ ಮಾಡಿದೆ ಆಗಲಿ ಅಂತ ನನ್ನ ಹರಕೆ ದೇವರಲ್ಲಿ ಇವತ್ತೇನು ಬೆಂಗಳೂರಲ್ಲಿ ನೋಡಿ ಹೊಸದು ಅದರದ್ದೇ ಇನ್ನೊಂದು ಕ ಕಂಟೆಂಟ್ ಆಫ್ ಟೈಡಲ್ ಅಂದರೆ ಇನ್ನೊಂದು ಈಗ ರೈಡ್ ಮಾಡಿದಾಗ ಸಿಕ್ಕಿದ್ದು ಇದರಲ್ಲಿ ಮೂರು ನಾಲ್ಕು ತೊಗೊಂಡಿದ್ದಾರೆ ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು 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 ಮಾತ್ರೆಗೆ ಬಿಟ್ಟು ಓಡೋದ್ರು ಆ ಓಡೋಗಿದ್ದು ನಿಮಗೆ ಬರುತ್ತೆ ಇನ್ನೇನು ಸುದ್ದಿ ಮಾಧ್ಯಮದಲ್ಲಿ ಬರುತ್ತೆ ಓಡೋಗ್ಬಿಟ್ರು ನೋಡಿ ಇದೆಲ್ಲ ಏನು ಅಂದರೆ ನನಗೆ ಇದೇನೇ ಬೇರೆ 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 ಡಿಸ್ಟಿಕ್ಕಿಗೆ ಹಬ್ಬತು ಅಂದರೆ ಬೇರೆ ಡಿಸ್ಟಿಕ್ಕಲ್ಲಿ ಕೆಲವು ಡಿಸ್ಟಿಕಲ್ಲಿ ಬಂದಿದೆ ಅದು ನಾವು ಹುಷಾರಾಗದೆ ಹೋದರೆ ಇವತ್ತಿಂದ ನಾವು ಅದಕ್ಕೆ ಹೋರಾಡದೆ ಹೋದರೆ ನಿಜವಾಗ್ಲೂ ಎಷ್ಟೋ ಮಕ್ಕಳು ಬದುಕು ಹೋಗ್ತಾರೆ ಬದುಕಿ ಬಾಳ್ಬೇಕಾಗಿರೋ ಎಲ್ಲ ಯುವಕ ಯುವತಿಯರ ಜೀವನ ಹಾಳಾಗುತ್ತೆ ನಾನು ನೋಡಿದ್ದೀನಿ ಸುಮಾರು ಜನ ಹೆಣ್ಮಕ್ಳು ಕ್ಷಮೆಯಲ್ಲಿ ದಯಮಾಡಿ ಕ್ಷಮಿಸಿ ಸುಮಾರು ಜನ ಹೆಣ್ಮಕ್ಳು ಗಾಂಜಾ ಸೇದೋದು ಕೂಡ ಗೊತ್ತು ಸುಮಾರು ಜನ ಗಂಡು ಮಕ್ಕಳು ಅವರು ಜಾಸ್ತಿ ರೇಂಜಲ್ಲಿ ಹೆಣ್ಮಕ್ಳಿಗಿಂತ ಜಾಸ್ತಿ ರೇಂಜಲ್ಲಿ ಇವತ್ತು ಗಾಂಜಾ ಸೇದ್ತಾ ಇದ್ದಾರೆ ಎಷ್ಟೋ ಜನ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲ ಇದು ಆಯಿತು ಈಗ ಗಾಂಜಾ ಹಳೇ ವಿಷಯನೇ ಆಗಿರ್ಬೋದು ಒಪ್ಕೊತೀನಿ ಅದ್ರದ್ದು ಇನ್ನೊಂದು ವರ್ಷನೇ ಈ ಟೈಡಲ್ ಇದರ ಬಗ್ಗೆ ನೀವೆಲ್ಲ ಓಡಾಡಿ ಹೋರಾಡಿ ನಿಲ್ಲಬೇಕಂದ್ರೆ ಅಕ್ಕಪಕ್ಕದಲ್ಲಿರುವಂಥ ಸ್ಟೂಡೆಂಟ್ಗಳು ಸಿನಿಮಾ ನೋಡಿ ಪೇರೆಂಟ್ಸ್ಗಳಿಗೆ ತೋರಿಸಿ ಏನೇನು ನಡೀತಿದೆ ಎಲ್ಲೆಲ್ಲಿ ಇದೆ ಅಂತ ನಾನು ಇನ್ನೊಂದಷ್ಟು ನಿಮಗೆ ಲೈವ್ಗೆ ಬಂದು ಬಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಲೈವಲ್ಲೇ ನಿಮ್ಗೆ ಆಲ್ಮೋಸ್ಟ್ ವಿಷಯ ಕೊಡ್ತೀನಿ ಮತ್ತು ಎಲ್ಲ ಮಾಧ್ಯಮದಲ್ಲೂ ನಾನು ಲೈವ್ಗೆ ಬರೋಕ್ಕೆ ಹೋಗ್ತೀನಿ ಯಾಕೆಂದರೆ ನನಗೆ ಒಂದಷ್ಟು ಎವಿಡೆನ್ಸ್ ಬೇಕು ಎವಿಡೆನ್ಸ್ ಇಲ್ಲದೇ ನಾನು ಮಾತಾಡೋದು ತುಂಬ ದೊಡ್ಡ ತಪ್ಪಾಗುತ್ತೆ ಈಗಿರುವಾಗ ನಿಮಗೆಲ್ಲ ಒಂದೇ ಕೇಳ್ಕೊಳ್ಳೋದು ನೆನ್ನೆ ಇಂದ ಎಲ್ಲ ಕಡೆ ಭರ್ಜರಿ ಪ್ರದರ್ಶನ ಎಲ್ಲ ಕಡೆ ಹೌಸ್ಫುಲ್ಸು ಅದೆಲ್ಲ ಆಗಿದ್ದು ನಿಮ್ಮಿಂದ ನಿಮ್ಮೆಲ್ಲರ ಸಹಾಯದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಭೀಮಾ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ ನನಗೊಂದು ಆಸೆ ಇದೆ ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಹೋಗಿ ಸಿನಿಮಾ ನೋಡ್ತೀವಿ ನನ್ನ ಎಷ್ಟು ನೀವು ನೋಡಿ ಇದನ್ನು ಈ ವಿಷಯನ ವೈರಲ್ ಮಾಡ್ತಿರೋ ಅಥವಾ ಈ ವಿಷಯದ ಬಗ್ಗೆ ಗಮನ ಹರಿಸ್ತಿರೋ ಇದು ಗೊತ್ತಾಗ ಅವಾಗ ನಿಮಗೆ ಗೊತ್ತಾಗತ್ತೆ ಎಲ್ಲೋ ಒಂದು ಕಡೆ ನಾವು ಅದನ್ನು ತಡಿಯೋಕ್ಕೂ ಒಂದು ಶಕ್ತಿ ಬಂದಂಗೆ ಆಗತ್ತೆ ಇದಾದ ಮೇಲೆ ತಿರ್ಗಾ ಮತ್ತೆ ಮತ್ತೆ ನಿಮಗೆ ಲೈವಲ್ಲಿ ಬಂದು ನಾನು ನಿಮ್ಗೆ ಒಂದಷ್ಟು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಆದಷ್ಟು ಜಲ್ದಿ ಬರ್ತೀನಿ ಮಾತಾಡಿ ಒಂದು ಧಾರವಾಡ ಸಿಗ್ತಿಲ್ಲ ಧಾರವಾಡ